ಜಗತ್ತಿನ ಫಾರ್ಮಸಿಗೆ ಬೆಂಕಿ, Pharma Sector ಮೇಲೆ Trump Tariff, ಈಗ ಬೀಳುತ್ತೆ ಭಾರಿ ಹೊಡೆತ. ನಮಸ್ಕಾರ ಸ್ನೇಹಿತರೆ, ಈಗ ಆಲ್ರೆಡಿ ಜಗತ್ತಿನ ಆರ್ಥಿಕತೆ ಅಧ್ವಾನ ಮಾಡಿರೋ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಇದೀಗ ಹೊಸ ಪ್ರತೀಕಾರದ ಅಸ್ತ್ರವನ್ನು ಹಿಡ್ಕೊಂಡಿದ್ದಾರೆ. ಈಗ ಬರ್ತಿರೋ ಟ್ಯಾರಿಫ್ ಸುನಾಮಿಗೆ ಮೊದಲು ಕೊಚ್ಕೊಂಡು ಹೋಗೋದೇ ಭಾರತದ Pharma ಕಂಪನಿಗಳು. ನಮ್ಮಲ್ಲಿ ಔಷಧಿ ಉತ್ಪತ್ತಿ ಮಾಡ್ತಿರೋ ಭಾರತೀಯ ಕಂಪನಿಗಳು. ಭಾರತದ ಮಟ್ಟಿಗೆ ಇಲ್ಲಿ ತನಕ ಟ್ಯಾರಿಫ್ಗಳೇನು ಬಂದಿದ್ದಾವೆ ಅದೆಲ್ಲದಕ್ಕಿಂತ ಜಾಸ್ತಿ ಭಯಾನಕ ಇದು. ಜಗತ್ತಿನ Pharmacy ಅನ್ನೋ ಬಿರುದನ್ನೇ ಭಾರತದಿಂದ ಕಿತ್ಕೊಳ್ಳೋಕೆ Trump ಬರ್ತಾ ಇದ್ದಾರೆ. ಹಾಗಿದ್ರೆ ಏನಿದು ಹೊಸ ಟ್ಯಾರಿಫ್? ಭಾರತದ Pharma ಸೆಕ್ಟರ್ನಲ್ಲಿ ಕೋಲಾಹಲ ಶುರುವಾಗಿರೋದು ಯಾಕೆ? ಭಾರತದ ರಫ್ತು ಸಾಮರ್ಥ್ಯಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಹೇಳ್ತಿರೋದು ಯಾಕೆ? ಬನ್ನಿ ಕ್ವಿಕ್ ಆಗಿ ಇದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. Pharma ಆಮದಿಗೆ ಮೇಜರ್ ಟ್ಯಾರಿಫ್, ಮೇಜರ್ ಟ್ಯಾರಿಫ್. ಶೀಘ್ರದಲ್ಲಿ Pharma Sector ಮೇಲೆ ಮೇಜರ್ ಟ್ಯಾರಿಫ್ ಅಂತ Trump ಘೋಷಿಸಿದ್ದಾರೆ. ಭಾರತದ Pharma ಕಂಪನಿಗಳ ಕುತ್ತಿಗೆ ಹಿಸುಕೋ ನಿರ್ಧಾರ ಇದು. ಒಂದೆರಡು ತಿಂಗಳಿಂದ ಇದೇ Trump Pharma Sector ಮೇಲಿನ ಟ್ಯಾರಿಫ್ ಬಗ್ಗೆ ಕೇಳಿದಾಗಲೆಲ್ಲ ಎಸ್ ನೋ ಎಸ್ ನೋ ಅಂತ ಮೇಲೆ ಕೆಳಗೆ ಆ ಕಡೆ ಈ ಕಡೆ ಉತ್ತರ ಕೊಡ್ತಾ ಬಂದಿದ್ರು. ಟ್ಯಾರಿಫ್ ಹಾಕೋದ್ರ ಬಗ್ಗೆ ಕ್ಲಾರಿಟಿನೇ ಕೊಟ್ಟಿರಲಿಲ್ಲ. ಮೆಡಿಸಿನ್ ಇಲ್ಲದೆ ಹೋದರೆ ಜನ ರೊಚ್ಚಿಗೇಳ್ತಾರೆ ಅನ್ನೋ ಲೆಕ್ಕಾಚಾರ ಇತ್ತು ಅವರಿಗೆ. ಯಾಕಂದರೆ ಅಮೆರಿಕದಲ್ಲೂ ಹೆಲ್ತ್ ಕೇರ್ ಕಾಸ್ಟ್ ತುಂಬ ಜಾಸ್ತಿ ಆಗಿದೆ, ಟ್ಯಾರಿಫ್ ಹಾಕಿ ದುಬಾರಿ ಆದರೆ ಅಮೆರಿಕನ್ಸ್ ಬೈಬೋದು ಅಂತ. ಆದರೆ ಏಪ್ರಿಲ್ 2ನೇ ತಾರೀಕು 180ಕ್ಕೂ ಅಧಿಕ ರಾಷ್ಟ್ರಗಳಿಗೆ ಟ್ಯಾರಿಫ್ ಬರೆ ಎಳೆಯೋ ಟೈಮ್ನಲ್ಲಿ, ರೆಸಿಪ್ರೋಕಲ್ ಟ್ಯಾರಿಫ್ ಅನೌನ್ಸ್ ಮಾಡೋ ಟೈಮ್ನಲ್ಲಿ Pharma Sector ಮೇಲೆ ನೆವರ್ ಸೀನ್ ಬಿಫೋರ್ ಟ್ಯಾರಿಫ್ ಹಾಕ್ತೀನಿ, ಅಂದರೆ ಹಿಂದೆಂದೂ ಕಂಡಿರದಷ್ಟು ಟ್ಯಾರಿಫ್ ಬರುತ್ತೆ ಅಂತ ಹೇಳಿದರು. ಅದರ ಬೆನ್ನಲ್ಲೇ Pharma ಸ್ಟಾಕ್ಗಳ ಸೆಲ್ ಆಫ್ ಶುರುವಾಯಿತು. ಕೆಲ ಸ್ಟಾಕ್ಗಳು 8%ವರೆಗೂ ಬಿದ್ದರೆ ಒಟ್ಟಾರೆಯಾಗಿ ನಿಫ್ಟಿ Pharma ಇಂಡೆಕ್ಸ್ 4.5% ಕುಸಿತಿತ್ತು. ಇದೀಗ ಮತ್ತೆ ಮಂಗಳವಾರ Trump ಅಮಂಗಳ ಹಾಡನ್ನು ಹಾಡ್ಬಿಟ್ಟಿದ್ದಾರೆ. ನಾವೇನು ಅಮೆರಿಕದಲ್ಲಿ ಮೆಡಿಸಿನ್ ತಯಾರಿಸ್ತಾ ಇಲ್ಲ, ಬೇರೆ ರಾಷ್ಟ್ರಗಳಿಂದ ಬರ್ತಾ ಇದೆ. ಆ ದೇಶಗಳಲ್ಲಿ $1ಗೆ ಮಾರಾಟ ಆಗೋ ಮೆಡಿಸಿನನ್ನು ನಮ್ಮ ರಾಷ್ಟ್ರದಲ್ಲಿ $10ಗೆ ಸೇಲ್ ಮಾಡ್ತಿದ್ದಾರೆ. ಈಗ ಯಾವ ರೇಂಜ್ಗೆ ಟ್ಯಾರಿಫ್ ಹಾಕ್ತೀವಿ ಅಂದರೆ Pharma ಕಂಪನಿಗಳು ನಮ್ಮ ಹತ್ರ ಓಡಿ ಬರಬೇಕು, ಬಂದು ಇಲ್ಲಿ ಮೆಡಿಸಿನ್ ತಯಾರಿಸುವಂತೆ ಮಾಡ್ತೀವಿ ನೋಡಿ ಅಂತ ಧಮಕಿ ಹಾಕಿದ್ದಾರೆ. ಪರಿಣಾಮ ಮತ್ತೆ Pharma ಸೆಲ್ ಆಫ್. ಬುಧವಾರದ ಸೆಷನ್ನಲ್ಲೇ Sun Pharma, Gland Pharma, Aurobindo, Biocon, Laurus Labs, Zydus, Granules, Doctor Reddy's, Ipca ಷೇರುಗಳು 2ರಿಂದ 6%ವರೆಗೂ ಬಿದ್ದಿದ್ವು. ಗ್ಲ್ಯಾಂಡ್ Pharma 5.99% ಬಿದ್ದಿತ್ತು. ನಿಫ್ಟಿ Pharma ಇಂಡೆಕ್ಸ್ 2.64% ಬಿದ್ದಿತ್ತು. ನೆಕ್ಸ್ಟ್ ಸೆಷನ್ನಲ್ಲೂ ಕೂಡ Pharma ಸ್ಟಾಕ್ಗಳು ಕೆಂಪಾಗಿವೆ. ನಿಫ್ಟಿ Pharma ಇಂಡೆಕ್ಸ್ ಕಳೆದ 5 ದಿನಗಳಿಂದ 8%ಗೂ ಅಧಿಕ ಪತನ ಆಗಿ 20,000 ಪಾಯಿಂಟ್ಸ್ ಹತ್ತತ್ರ ಬಂದಿದೆ. ಈಗ Trump ಅಧಿಕಾರಕ್ಕೆ ಬಂದಾಗಿನಿಂದ ಆಲ್ಮೋಸ್ಟ್ 15% ವ್ಯಾಲ್ಯೂ ಕಳ್ಕೊಂಡಿದೆ. ಅಂಥದ್ರಲ್ಲಿ ಟ್ಯಾರಿಫ್ ಜಾರಿ ಆಗೇ ಬಿಟ್ಟರೆ ಇನ್ನಷ್ಟು ಪತನದ ಆತಂಕ ಇದೆ. ಭಾರತದ ಅತಿದೊಡ್ಡ ಎಕ್ಸ್ಪೋರ್ಟ್ ಸೆಕ್ಟರ್ ಸ್ನೇಹಿತರೆ, ಭಾರತದಿಂದ ಅತಿ ಹೆಚ್ಚು ರಫ್ತಾಗೋ ಸರಕುಗಳಲ್ಲಿ ಮೆಡಿಸಿನ್ ಕೂಡ ಒಂದು. ಆಲ್ಮೋಸ್ಟ್ ಟಾಪ್ 5ನಲ್ಲೇ ಬರುತ್ತೆ. 2023-24ರಲ್ಲಿ ಭಾರತ ಬರೋಬ್ಬರಿ $27.85 ಬಿಲಿಯನ್, ಅಂದರೆ ಆಲ್ಮೋಸ್ಟ್ 2.4 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಮೆಡಿಸಿನ್ ರಫ್ತು ಮಾಡಿದೆ. ವರ್ಷಕ್ಕೆ ಸರಾಸರಿ 8.9% ದರದಲ್ಲಿ ಬೆಳೀತಾ ಇರೋ ಸೆಕ್ಟರ್ ಇದು. ಮುಂದೆ 8ರಿಂದ 12% ದರದಲ್ಲಿ ಬೆಳೆಯುತ್ತೆ ಅನ್ನೋ ಆಸೆ ಇದ್ದಂತಹ ಸೆಕ್ಟರ್. ಅಲ್ಲದೆ ಮೆಡಿಸಿನ್ ರಫ್ತು ಕೂಡ ವರ್ಷಕ್ಕೆ 9% ವೇಗದಲ್ಲಿ ಬೆಳೀತಾ ಇದೆ ರಫ್ತು ಕೂಡ. ಜೊತೆಗೆ ಭಾರತ ಜಗತ್ತಲ್ಲೇ ಅತಿ ಹೆಚ್ಚು ವ್ಯಾಕ್ಸಿನ್ ಮತ್ತು ಅತಿ ಹೆಚ್ಚು Generic Medicine ಉತ್ಪಾದಿಸೋ ರಾಷ್ಟ್ರ. Generic Medicine ಅಂದರೆ ಈಗ ಆಲ್ರೆಡಿ ಕಂಡು ಹಿಡಿಯಲಾಗಿರೋ ಮೆಡಿಸಿನ್ನ ಕಡಿಮೆ ಬೆಲೆಯ ವರ್ಷನ್. ಪೇಟೆಂಟ್ ಅವಧಿ ಮುಗಿದ ಮೇಲೆ Generic Medicine ಮಾಡಿ ಮಾರ್ತಾರೆ. ಭಾರೀ ಬೆಲೆಯ ಬ್ರ್ಯಾಂಡೆಡ್ ಮೆಡಿಸಿನ್ ಬದಲಿಗೆ ಬಳಕೆ ಮಾಡಬಹುದಾದಂಥ ಕಮ್ಮಿ ಬೆಲೆಯ ಮೆಡಿಸಿನ್, ಬಡವರಿಗೆ ನೆರವಾಗೋ ಔಷಧ. ಭಾರತ ಈ Generic Medicine ತಯಾರಿಸೋದ್ರಲ್ಲಿ ಜಗತ್ತಲ್ಲೇ ದೊಡ್ಡ ಪ್ಲೇಯರ್ ಆಗಿ ಬೆಳೆದು ನಿಂತ್ಕೊಂಡಿದೆ. ಜಗತ್ತಿನ 20% Generic Medicine ಭಾರತದಿಂದ ಎಕ್ಸ್ಪೋರ್ಟ್ ಆಗುತ್ತೆ. ಅತಿ ಹೆಚ್ಚು ಎಕ್ಸ್ಪೋರ್ಟ್ ಆಗೋದು ಎಲ್ಲಿಗೆ? ಇದೇ ಅಮೆರಿಕಗೆ. 9.8 ಬಿಲಿಯನ್ ಮೌಲ್ಯದ ಮೆಡಿಸಿನ್ ರಫ್ತು. 2024ರ ಏಪ್ರಿಲ್ನಿಂದ ಕಳೆದ ಫೆಬ್ರವರಿವರೆಗೆ ಭಾರತ ಅಮೆರಿಕಗೆ ಬರೋಬ್ಬರಿ $9.8 ಬಿಲಿಯನ್, ಅಂದರೆ 83 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿನ ಮೌಲ್ಯದ ಮೆಡಿಸಿನ್ ರಫ್ತು ಮಾಡಿದೆ. ಅಂದರೆ ಭಾರತದ Pharma ಸೆಕ್ಟರ್ಗೆ ಅತಿದೊಡ್ಡ ಮಾರ್ಕೆಟ್ ಅಮೆರಿಕ. ನಾವು ರಫ್ತು ಮಾಡೋದ್ರಲ್ಲಿ 36.6% ಅಮೆರಿಕಗೆ ಹೋಗ್ತಾ ಇದೆ. ಅಮೆರಿಕ ಕೇವಲ ದೊಡ್ಡ ಮಾರ್ಕೆಟ್ ಅಲ್ಲ, ವೇಗವಾಗಿ ಬೆಳೀತಿರೋ ಮಾರ್ಕೆಟ್ ಕೂಡ ಹೌದು. ಇದೇ ಏಪ್ರಿಲ್ ಫೆಬ್ರವರಿ ಅವಧಿಯಲ್ಲಿ ಅಮೆರಿಕದ Pharma ಮಾರ್ಕೆಟ್ 14% ರೈಸ್ ಆಗಿದೆ. ಈ ಡೇಟಾ ನೋಡಿ ಫ್ರೆಂಡ್ಸ್, ಭಾರತದ Pharma company Zydus Life Sciences ಲಿಮಿಟೆಡ್ಗೆ 47% ಆದಾಯ ಬರ್ತಿರೋದು ಅಮೆರಿಕದಿಂದ. ಅರೋಬಿಂದೋ Pharma ಗೆ 46%, ಡಾಕ್ಟರ್ ರೆಡ್ಡೀಸ್ ಲ್ಯಾಬೊರೇಟರಿಗೆ 41%, ಲುಪಿನ್ 38%, ಸನ್ Pharma 32%, ಸಿಪ್ಲಾಗೆ 30% ಆದಾಯ ಅಮೆರಿಕದಿಂದ ಬರ್ತಾ ಇದೆ. ಇದೇ ಕಾರಣಕ್ಕೆ Trump Tariff ಕನ್ಫರ್ಮ್ ಮಾಡ್ತಿರೋ ಬೆನ್ನಲ್ಲೇ ಆ ಕಂಪನಿಗಳ ಶೇರ್ ಬಿದ್ದು ಹೋಗಿವೆ. ಹಾಗಿದ್ರೆ Pharma ಸೆಕ್ಟರ್ಗೆ ಟ್ಯಾರಿಫ್ ಹಾಕಿದ್ರೆ ನಿಜಕ್ಕೂ ಅಮೆರಿಕಗೆ ಉಪಯೋಗ ಆಗತ್ತಾ? Trump ಏನಾದರೂ ಕೂಡ ಈ ರೀತಿ ಉದ್ದಟತನ ತೋರಿಸಿದ್ರೆ ಅವರ ಬಾಯಿಗೇನೆ ಔಷಧಿ ಇಲ್ಲದಂತಾಗಿ ಅವರಿಗೇನೆ ಸಮಸ್ಯೆ ಆಗಬಹುದು, ಬಾಯಿಗೆ ಮಣ್ಣು ಹಾಕದಂಗೆ ಆಗುತ್ತೆ ಅಂತ ಎಲ್ಲ ಹೇಳ್ತಿರೋದು ಯಾಕೆ, ಆತಂಕ ವ್ಯಕ್ತಪಡಿಸ್ತಿರೋದು ಯಾಕೆ ಅಮೆರಿಕನ್ಸೇ?
ಬನ್ನಿ ನೋಡ್ತಾ ಹೋಗೋಣ. ಅಮೆರಿಕದ ಹೆಲ್ತ್ ಕೇರ್ ಸೆಕ್ಟರ್ನ ಬೆನ್ನೆಲುಬು ಭಾರತೀಯ Pharma ಕಂಪನಿಗಳು 2022ರಲ್ಲಿ ಅಮೆರಿಕನ್ ಹೆಲ್ತ್ ಕೇರ್ ಸಿಸ್ಟಮ್ಗೆ ಬರೋಬ್ಬರಿ $219 ಬಿಲಿಯನ್ ಉಳಿಸಿವೆ. 2013ರಿಂದ 22ರ ಅವಧಿಯಲ್ಲಿ ಬರೋಬ್ಬರಿ $1.3 ಟ್ರಿಲಿಯನ್ ಉಳಿಸಿವೆ. ಖುದ್ದು ಅಮೆರಿಕದ ಫಾರ್ಚೂನ್ 500 ಕಂಪನಿಯಾಗಿರೋ IQVIA ಹೇಳಿದೆ. $1.3 ಟ್ರಿಲಿಯನ್ ಅಂದರೆ ಆಲ್ಮೋಸ್ಟ್ ಭಾರತದ GDPಯ 35% ಅಥವಾ ಟೆಸ್ಲಾ ಕಂಪನಿಯ ಈಗಿನ ಮಾರ್ಕೆಟ್ ವ್ಯಾಲ್ಯೂನ 2 ಪಟ್ಟಿಗಿಂತಲೂ ಜಾಸ್ತಿ. ಅಮೆರಿಕನ್ ಬ್ರ್ಯಾಂಡೆಡ್ ಕಂಪನಿಗಳ ಮೆಡಿಸಿನ್ ಬಹಳ ಕಾಸ್ಟ್ಲಿ. ಇದೇ ಕಾರಣಕ್ಕೆ ಕೇವಲ ಅಲ್ಲಿನ ರೋಗಿಗಳು ಮಾತ್ರ ಅಲ್ಲ, ಹೆಲ್ತ್ ಇನ್ಶೂರೆನ್ಸ್ ಕಂಪನಿಗಳು, ಆಸ್ಪತ್ರೆಗಳು Generic Medicine ಪ್ರಿಫರ್ ಮಾಡ್ತಿದ್ದಾರೆ. ಸೊ ಭಾರತ, ಚೀನಾ ಮುಂತಾದ ರಾಷ್ಟ್ರಗಳ Generic Medicine ಅಲ್ಲಿನ ಜನರ ಜೀವ ಮತ್ತು ದುಡ್ಡು ಎರಡೂ ಉಳಿಸ್ತೇವೆ. ಅಮೆರಿಕದ ಬಡವರಿಗೆ ದೊಡ್ಡ ಪ್ರಮಾಣದಲ್ಲಿ ಹೆಲ್ಪ್ ಆಗ್ತಾ ಇದೆ. ಅಮೆರಿಕದಲ್ಲಿ ಬಡವರ ಇದ್ದಾರೆ, ಆದರೆ ಅಲ್ಲಿನ ಶ್ರೀಮಂತರಿಗೆ ಕಂಪೇರ್ ಮಾಡಿದ್ರೆ ಕಮ್ಮಿ ಅರ್ನ್ ಮಾಡ್ತಿರೋರು ಅಮೆರಿಕದಲ್ಲೂ ಕೂಡ ಇರ್ತಾರಲ್ಲ, ಲೋ ಇನ್ಕಮ್ ಗ್ರೂಪ್, ಅವ್ರಿಗೆ ಬಹಳ ಹೆಲ್ಪ್ ಆಗ್ತಿದೆ. ಆದರೆ ಈಗ ಅಮೆರಿಕದಲ್ಲೇ ಮೆಡಿಸಿನ್ ಉತ್ಪಾದನೆ ಮಾಡಬೇಕು, ಇಲ್ಲೇ ಬಂದು ಮಾಡಿ ಅನ್ನೋ Trump ಲೆಕ್ಕಾಚಾರ. ಹಾಗೆ ಉತ್ಪಾದನೆ ಆಗಬೇಕು ಅನ್ನೋ ಒಂದೇ ಒಂದು ಆಟ ಇಟ್ಕೊಂಡು Trump ಈ ಮೆಡಿಸಿನ್ ಬೆಲೆಗಳು ಜಾಸ್ತಿ ಆಗುವಂತೆ ಮಾಡ್ತಿದ್ದಾರೆ ಟ್ಯಾರಿಫ್ ಹಾಕಿ. ಹಾಗಿದ್ರೆ ಭಾರತ ಮತ್ತು ಅಮೆರಿಕಗಳಿಗೆ ಇದರಿಂದ ಏನು ಎಫೆಕ್ಟ್ ಆಗುತ್ತೆ? ಭಾರತದ Pharma ಸೆಕ್ಟರ್ಗೆ ನಿಜಕ್ಕೂ ಹೊಡೆತ ಬೀಳುತ್ತಾ? ರಿಪಲ್ ಎಫೆಕ್ಟ್ ಕಟ್ಟಿಟ್ಟ ಬುತ್ತಿ. Pharma ಟ್ಯಾರಿಫ್ನಿಂದ ಭಾರತದ ಮೆಡಿಸಿನ್ ರಫ್ತಿಗೆ ಹಾಗೂ Pharma ಇಂಡಸ್ಟ್ರಿಗೆ ಆರಂಭಿಕ ಪೆಟ್ಟು ಬೀಳೋದು ಗ್ಯಾರಂಟಿ. ಇದು ಈಗ ಆಲ್ರೆಡಿ ಸ್ಟಾಕ್ ಮಾರ್ಕೆಟ್ನಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಸಣ್ಣ Pharma ಕಂಪನಿಗಳು ಅಮೆರಿಕದಲ್ಲಿ ಮಾರ್ಕೆಟ್ ಶೇರ್ ಕಳ್ಕೊಳ್ಳೋ ಆತಂಕದಲ್ಲಿವೆ. ಅಮೆರಿಕದಂಥ ದೊಡ್ಡ ಮಾರ್ಕೆಟ್ನಲ್ಲಿ ಡಿಮಾಂಡ್ ಕಮ್ಮಿ ಆಗೋದ್ರಿಂದ ಆರಂಭದಲ್ಲಿ ಮೆಡಿಸಿನ್ ಉತ್ಪಾದನೆ ಕಮ್ಮಿ ಆಗ್ಬೋದು. ಮುಂದಿನ ದಿನಗಳಲ್ಲಿ ಭಾರತದ ಮೆಡಿಸಿನ್ ರಫ್ತು ಕಮ್ಮಿ ಆಗ್ಬೋದು. ಜೊತೆಗೆ Trump ಯಾವ್ಯಾವ ದೇಶಕ್ಕೆ ಎಷ್ಟು ಟ್ಯಾರಿಫ್ ಹಾಕ್ತಾರೆ ಅನ್ನೋದು ಮ್ಯಾಟರ್ ಆಗುತ್ತೆ. ಚೀನಾ, ಭಾರತ ಅತಿ ಹೆಚ್ಚು ಮೆಡಿಸಿನ್ ರಫ್ತು ಮಾಡ್ತವೆ ಅನ್ನೋ ಕಾರಣಕ್ಕೆ ನಮ್ಮ ಮೇಲೆ ಹೆಚ್ಚು ಟ್ಯಾರಿಫ್ ಹಾಕಿದ್ರೂ ಕೂಡ ಆಶ್ಚರ್ಯ ಇಲ್ಲ. ಹಾಗಾಗಿ Pharma ಕಂಪನಿಗಳು ಮಾರ್ಕೆಟ್ ಡೈವರ್ಸಿಫೈ ಮಾಡ್ಕೋಬೇಕಾಗತ್ತೆ. ಆತಂಕದ ವಿಚಾರ ಅಂದ್ರೆ ಭಾರತದ 30ರಿಂದ 35% Generic Medicine ರಫ್ತು ಅಮೆರಿಕಾಗೆ ಹೋಗ್ತಿರ್ಬೋದು. ಆದರೆ ಅದರ ನಂತರ ಬರೋ UK, ದಕ್ಷಿಣ ಆಫ್ರಿಕಾ, ನೆದರ್ಲೆಂಡ್ ಮುಂತಾದ ರಾಷ್ಟ್ರಗಳಿಗೆ ಕೇವಲ 2.82%, 2.58%, 2.51% ಈ ರೀತಿ ರಫ್ತು ಮಾಡ್ತಿದ್ದಾರೆ. ಅಂದರೆ ದೊಡ್ಡ ಮಾರ್ಕೆಟೇ ಅಮೆರಿಕ, ನಮಗೆ ದೊಡ್ಡ ತುತ್ತೇ ಅಮೆರಿಕ. ಒಂದು ವೇಳೆ ಟ್ಯಾರಿಫ್ 10-15% ಈ ರೀತಿ ಇದ್ರೆ ಅಮೆರಿಕನ್ನರು ಚೂರು ಬೆಲೆ ಜಾಸ್ತಿ ಆಗಿದೆ ಅಂತ ಸುಮ್ಮನೆ ಆಗ್ಬೋದು. ಯಾಕಂದರೆ ಮೆಡಿಸಿನ್ ಬೇಕೇ ಬೇಕು ಅವರಿಗೆ, ಅಗತ್ಯ ವಸ್ತುಗಳಲ್ಲಿ ಒಂದು. ಆದರೆ 40%, 50% ಎಲ್ಲ ಹಾಕಕ್ಕೆ ಹೋದರೆ ಅಮೆರಿಕನ್ ಗ್ರಾಹಕರು ಬೇರೆ ಸಪ್ಲೈಯರ್ಗಳ ಕಡೆಗೆ ಶಿಫ್ಟ್ ಆಗೋ ಆತಂಕ ಇದೆ. ಪೂರ್ವ ಯುರೋಪಿಯನ್ ರಾಷ್ಟ್ರಗಳ Pharma ಕಂಪನಿಗಳ ಕಡೆಗೆ ಶಿಫ್ಟ್ ಆಗೋ ಆತಂಕ ಇದೆ. ಜೊತೆಗೆ Trump ಅಮೆರಿಕನ್ Pharma ಕಂಪನಿಗಳಿಗೆ ಸಬ್ಸಿಡಿ ಕೊಟ್ಟು Generic Medicine ಉತ್ಪಾದನೆ ಜಾಸ್ತಿ ಮಾಡೋ ಪ್ರಯತ್ನವನ್ನು ಕೂಡ ಮಾಡ್ಬೋದು. ಆದರೆ ಅಲ್ಲಿನ ಲೇಬರ್ ಕಾಸ್ಟ್ಗೆ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಕೂಡ ಸದ್ಯಕ್ಕೆ ಉತ್ತರ ಇಲ್ಲದ ಪ್ರಶ್ನೆ ಅದು.
ಒಟ್ಟಿನಲ್ಲಿ Trump ಎಲ್ಲವನ್ನ, ಜಗತ್ತಿನ ಒಂದು ಸಿಸ್ಟಮನ್ನು, ಸಪ್ಲೈ ಚೈನನ್ನು ಉಲ್ಟಾ ಪಲ್ಟಾ ಮಾಡಿ ಮಜಾ ತಗೊಳ್ತಾ ಇದ್ದಾರೆ. ದಿನ ಬೆಳಗಾದರೆ ಬಂದು ಏನೇನೋ ಮಾತಾಡ್ತಿದ್ದಾರೆ. ಇವಾಗಂತೂ ಬಂದು ಎಲ್ಲ ಪ್ಲೀಸ್ ಪ್ಲೀಸ್ ಅಂತ ಫೋನ್ ಮಾಡ್ತಿದ್ದಾರೆ. ಜಗತ್ತಿನ ರಾಷ್ಟ್ರಗಳೆಲ್ಲ ನನ್ನ ಹಿಂದೆ ಬಿದ್ದಿದ್ದಾವೆ, ಈ ಹಿಂದೆ ಯಾರು ನಮ್ಮನ್ನು ಕೇರೇ ಮಾಡ್ತಿರ್ಲಿಲ್ಲ, ಈಗೆಲ್ಲ ಹಿಂದೆ ಬೀಳ್ತಾ ಇದ್ದಾರೆ. They are kissing ಮೈ, ಬಂದು ನನ್ನ ಹಿಂಭಾಗಕ್ಕೆ ಮುತ್ತು ಕೊಡ್ತಾ ಇದ್ದಾರೆ ಕೆಳಗಡೆ ಅಂತೆಲ್ಲ Trump ಓಪನ್ ಸಭಾಂಗಣದ ಡಿನ್ನರ್ ಮೀಟಿಂಗ್ನಲ್ಲಿ ಸ್ಪೀಚ್ ಮಾಡಿರೋದು. ಈ ಹಿಂದೆ ಬೈಡೆನ್ ಕೂಡ ಈ ರೀತಿ ಅಶ್ಲೀಲ ಮಾತಾಡಿದ್ದು ವರದಿಯಾಗಿತ್ತು. ಆದರೆ ಅದು ಪ್ರೈವೇಟ್ ಕಾನ್ವರ್ಸೇಷನಲ್ಲಿ ಆಪ್ತರ ನಡುವೆ ಮಾತಾಡಬೇಕಾದ್ರೆ ಈ ನೆತನ್ಯಾಹುಗೆ ಬೈದಿದ್ರು, ಕೆಟ್ಟ ಕೆಟ್ಟದಾಗಿ ಬೈದಿದ್ರು ಅಂತ ರಿಪೋರ್ಟ್ ಆಗಿತ್ತು. ಇದು Trump ಹೇಗೆ ಗೊತ್ತಾ, ಫಿಲ್ಟ್ರೇ ಇಲ್ಲ. ಎ ಫಿಲ್ಮ್ನಲ್ಲಿ ಉಪೇಂದ್ರ ಹೇಗೆ ಮಾತಾಡ್ತಿದ್ರು, ಉಪೇಂದ್ರ ಫಿಲ್ಮ್ನಲ್ಲಿ ಉಪೇಂದ್ರ ಹೇಗೆ ಮಾತಾಡ್ತಿದ್ರು, ಆ ಥರ Trump ತೆರೆದ ಸಭಾಂಗಣದಲ್ಲಿ ಗೆಸ್ಟ್ಗಳ ಮುಂದೆ ಡಿನ್ನರ್ ಮೀಟಿಂಗ್ನಲ್ಲಿ ನೀಟಾಗಿ ಆ ಬೋ ಟೈ ಹಾಕೊಂಡು ಬಂದು ನಿಂತ್ಕೊಂಡು ಸ್ಪೀಚ್ ಮಾಡ್ತಾ ಈ ರೀತಿ ಹೇಳಿದ್ದಾರೆ. ಇದೇ ಲೈನ್ ಎಕ್ಸಾಕ್ಟ್ಲಿ ಅವಾಗ ಹೇಳಿದ್ವಲ್ಲ, ಆ ಲೈನ್ ಹೇಳಿದ್ದಾರೆ Trump. ಸೊ ಇಂಥ ಒಂದು ಪ್ರೆಸಿಡೆಂಟನ್ನು ಅಮೆರಿಕ ಪಡ್ಕೊಂಡಾದ್ಮೇಲೆ, ಅದು ಕೂಡ ಜಗತ್ತಿನ ದೊಡ್ಡಣ್ಣನಿಗೆ ಇಂಥ ಒಂದು ಪ್ರೆಸಿಡೆಂಟ್ ಬಂದಾದಮೇಲೆ ಜಗತ್ತು ಮುಂದೆ ಹೇಗೆ ಅನ್ನೋದನ್ನು ಇವಾಗಲೇ ಬಹಳ ಕ್ಲಿಯರಾಗಿ ಊಹೆ ಮಾಡೋಕ್ಕಾಗಲ್ಲ. Trump ಇಗೆ ಇದ್ದಕ್ಕಿದ್ದಂತೆ ಎರಡನೇ ಟರ್ಮ್ನಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಬಹಳ ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅವರ ಈ ನಡೆ ನುಡಿ, ಜನ ಎಷ್ಟು ದಿವಸ ಸಹಿಸ್ಕೊಳ್ತಾರೆ ಅಮೆರಿಕದಲ್ಲಿ ಎಲ್ಲ ನೋಡೋಣ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.